ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇಂದು ರೈತ ಮಹಿಳಾ ಫಲಾನುಭವಿಗಳಿಗೆ ಉಚಿತವಾಗಿ ನಾಟಿ ಕೋಳಿ ಮರಿಗಳನ್ನು ವಿತರಿಸುವ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತದನಿಮಿತ್ತ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಈ ಒಂದು ವೇದಿಕೆಗೆ ಚಂದ್ರ
ಜ್ಞಾನದಾತೆ ನಮೋಸ್ತುತೆ, ಪ್ರೇಮದಿಂದಲೇ ಸಲಹುಮಾತೆ, ನೀಡು ಸನ್ಮತಿ ಸೌಖ್ಯದಾತೆ, ಅಂಧಕಾರವ ಓಡಿಸು, ಜ್ಞಾನಜ್ಯೋತಿಯ ಬೆಳಗಿಸು, ನೆಲೆಸು ಚಿಂತೆಯ.
2024-25 ಸಾಲಿನಲ್ಲಿ ಈಗ ಮೈಸೂರು ಜಿಲ್ಲಾದ್ಯಂತ ನಾವು ಆಲ್ಮೋಸ್ಟ್ 986 ಜನಕ್ಕೆ ಬೆನಿಫಿಷರಿ ಸೆಲೆಕ್ಷನ್ ಮಾಡಿಕೊಂಡಿದ್ದು. ಅದರಲ್ಲಿ ನಂಜನಗೂಡು ತಾಲೂಕಿಗೆ ಸುಮಾರು 114 ಜನಕ್ಕೆ ಬೆನಿಫಿಷರಿ ಬಂದಿತ್ತು. ಪರಿಶಿಷ್ಟ ಪಂಗಡದ 100 ಜನ ಮತ್ತು ಪರಿಶಿಷ್ಟ ಜಾತಿಗೆ 6 ಜನ ಮತ್ತು ಇತರೆ ಜನಕ್ಕೆ 8 ಅಂತ ಹೇಳ್ಬಿಟ್ಟು ಈ 5 ವಾರದ ನಾಟಿ ಕೋಳಿ ಮರಿಗಳನ್ನು ವಿತರಣೆ ಮಾಡ್ತಾ ಇದ್ದೇವೆ. ಇದನ್ನು ಮೇನ್ ಉದ್ದೇಶ ಬಂದ್ಬಿಟ್ಟು ನಾವು ಗ್ರಾಮೀಣ ಮಟ್ಟದಲ್ಲಿ ಅವರು ಸ್ವಾವಲಂಬಿಗಳಾಗಬೇಕನ್ನೋದು ಮತ್ತು ಹಳ್ಳಿಗಳಲ್ಲಿ ಸಸ್ಯರಂಜನೆಗಳು ಅಂದರೆ ಮಾಂಸ ಮತ್ತು ಕೋಳಿ ಮೊಟ್ಟೆಗಳು ಮಾರೋದ್ರಿಂದ ಆರ್ಥಿಕವಾಗಿ ಸಬಲೀಕರಣಗೊಳ್ಳೋದು ಮತ್ತು ಆ ಮಾಂಸ ಸೇವಿಸೋದ್ರಿಂದ ಸಹ ನಾವು ಪ್ರೋಟೀನ್ ಅವೈಲಬಿಲಿಟಿಯಿಂದ ನಾವು ಗ್ರಾಮ ಮಟ್ಟದ ಉದ್ದೇಶದಿಂದ ಕೊಡಬೇಕನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈಗಾಗಲೇ ಇದು ಬೆನಿಫಿಷರಿ ಸೆಲೆಕ್ಷನ್ಸ್ ಎಲ್ಲ ಇದು ಆಗಿದೆ. ಇವತ್ತು ವಿತರಣೆ ಕಾರ್ಯಕ್ರಮ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ.
ಗ್ರಾಮೀಣ ಬಡ ಮಹಿಳೆಯರಿಗೆ ಕೋಳಿ ವಿತರಣಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನೆಚ್ಚಿನ ಶಾಸಕರಾದ ಶ್ರೀ ದರ್ಶನ್ ಧ್ರುವನಾರಾಯಣ ಸಾಹೇಬರಿಗೆ ಒಂದು ಹಮ್ಮಿಕೊಂಡಿರುವ ಉದ್ದೇಶ ಗ್ರಾಮೀಣ ಮಹಿಳೆಯರಿಗೆ ಅವರು ಆರ್ಥಿಕವಾಗಿ ಸಬಲರಾಗಬೇಕು ಮತ್ತು ಅವರ ಆರೋಗ್ಯ ದೃಷ್ಟಿಯಿಂದ ನಾವು ಅವ್ರನ್ನ ಮೇಲೆತ್ತಬೇಕು ಅನ್ನೋ ಒಂದು ಏಕೈಕ ಉದ್ದೇಶದಿಂದ ನಾವು ಸರ್ಕಾರದ ವತಿಯಿಂದ ಬಡ ಗ್ರಾಮೀಣ ಮಹಿಳೆಯರಿಗೆ ನಾಟಿ ಕೋಳಿ ವಿತರಣೆ ಮಾಡುವಂಥ ಕಾರ್ಯಕ್ರಮಗಳನ್ನು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ನಾವು ಅವ್ರನ್ನ ಕೇಳ್ಕೊಂಡಾಗ ತುಂಬ ಹೃದಯದಿಂದ ಒಪ್ಪಿ ಎಲ್ಲರೂ ನಾಟಿ ಕೋಳಿ ವಿತರಣಾ ಕಾರ್ಯಕ್ರಮಕ್ಕೆ ಒಪ್ಪಿ ಬಂದಿರುತ್ತಾರೆ. ಅವರಿಗೆ ನಾವು ಧನ್ಯವಾದವನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತಾ.
ಮರಿಗಳನ್ನು ಇವತ್ತು ವಿತರಣೆಯನ್ನು ಇಲ್ಲಿ ಮಾಡಲಾಗ್ತಾ ಇದೆ. ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಎಲ್ಲ ಫಲಾನುಭವಿಗಳು ಕೂಡ ತಾವೆಲ್ಲರೂ ಕೂಡ ಬಂದಿದ್ದೀರಾ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಈ ದಿನದ ಶುಭಾಶಯಗಳನ್ನು ಕೋರುತ್ತಾ, ಈ ದಿವಸ ಏಂತಕ್ಕೆ ನಮ್ಮ ಇಲಾಖೆಯ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಿಮ್ಮೆಲ್ಲರನ್ನು ಕೂಡ ಆಹ್ವಾನಿಸಿ ಫಲಾನುಭವಿಗಳಿಗೆ ಆಯ್ಕೆಯನ್ನು ಮಾಡಿ ಇವತ್ತು ನಾಟಿ ಕೋಳಿಗಳನ್ನು ಏನಕ್ಕೆ ಇಲಾಖೆ ವತಿಯಿಂದ ವಿತರಣೆ ಮಾಡ್ತಿದ್ದಾರೆ ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳಿಬೇಕಾಗ್ತದೆ. ಬಹು ಮುಖ್ಯವಾಗಿ ಇವತ್ತು ನಮ್ಮ ರೈತರಿಗೆ, ರೈತ ಮಹಿಳೆಯರಿಗೆ ಕೃಷಿಯ ಜೊತೆಗೆ ಇತರೆ ಚಟುವಟಿಕೆಗಳಲ್ಲಿ ಕೂಡ ಭಾಗಿಯಾಗಬೇಕು, ಒಂದು ಅಡಿಷ್ನಲ್ ಇನ್ಕಮ್ ಆಗಿ ಇಂಥ ಕಾರ್ಯಚಟುವಟಿಕೆಗಳು ಕೂಡ ಅವ್ರು ಹೇಗೆ ಎತ್ಕೊಬೇಕು ಅನ್ನೋ ನಿಟ್ಟಿನಲ್ಲಿ ಈ ದಿವಸ ಇಲಾಖೆಯ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಿಂದ ತಮ್ಮೆಲ್ಲರೂ ಕೂಡ ಅನುಕೂಲ ಆಗಲಿದೆ. ದಯಮಾಡಿ ಇದರ ಸದುಪಯೋಗವನ್ನು ತಾವೆಲ್ಲರೂ ಕೂಡ ಪಡೆದುಕೊಳ್ಳಿ. ಅದೇ ರೀತಿ ಇನ್ನು ಮತ್ತಷ್ಟು ಹೆಚ್ಚಿನ ರೀತಿ ನಾಟಿ ಕೋಳಿ ಏನು ನಮ್ಮ ಗ್ರಾಮೀಣ ಭಾಗದ ಏನು ತಳಿ ಇದೆ, ಇದನ್ನು ಮತ್ತಷ್ಟು ಉತ್ತೇಜನೆಯನ್ನು ಕೊಟ್ಟು ಮತ್ತಷ್ಟು ಹೆಚ್ಚಿನ ರೀತಿ ನಾವು ಪ್ರೋತ್ಸಾಹವನ್ನು ಕೊಡಬೇಕಾಗ್ತದೆ. ನಾವೆಲ್ಲರೂ ಕೂಡ ಈಗ ನೋಡ್ತಿದ್ದೇವೆ ಯಾವ ರೀತಿಯಾದಂಥ ಪದ್ಧತಿನಲ್ಲಿ ಇವತ್ತು ನಮಗೆ ಕೋಳಿಗಳನ್ನು ಬ್ರೀಡ್ ಮಾಡ್ತಾರೆ ಅನ್ನೋದನ್ನು ನಾವೆಲ್ಲರೂ ಕೂಡ ಇವತ್ತು ನೋಡ್ತಿದ್ದೇವೆ. ಅದರಿಂದ ಇಂಥ ಒಂದು ಸನ್ನಿವೇಶದಲ್ಲಿ ನಾವೆಲ್ಲರೂ ಕೂಡ ನಾಟಿ ಕೋಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಇವತ್ತು ನೀಡಬೇಕಾಗ್ತದೆ. ಅದನ್ನು ಇವತ್ತು ನಮ್ಮ ಇಲಾಖೆಯ ವತಿಯಿಂದ ಯಶಸ್ವಿಯಾಗಿ ಇವತ್ತು ಮಾಡ್ಕೊಂಡು ಹೋಗ್ತಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ನಿಗಮದಿಂದ ಹೆಚ್ಚಿನ ರೀತಿ ಸಹಕಾರವನ್ನು ಇವತ್ತು ರೈತರಿಗೆ, ರೈತ ಮಹಿಳೆಯರಿಗೆ ಇವತ್ತು ಕೊಡ್ತಾ ಇರುವಂಥದ್ದು. ಅದರಿಂದ ನಾನು ಮೊದಲನೇದಾಗಿ ಇಲ್ಲಿ ಸೇರುವಂಥ ಎಲ್ಲ ನಮ್ಮ ರೈತ ಮತ್ತು ರೈತ ಮಹಿಳೆಯರಿಗೆ ನಾನು ಈ ದಿನದ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಅವರೆಲ್ಲರೂ ಕೂಡ ಇದ್ದಾರೆ, ನಮ್ಮ DD ಅವರು, ನಮ್ಮ AD ಅವರು ಇದ್ದಾರೆ, ನಮ್ಮ EO ಅವರು ಇದ್ದಾರೆ, ಹಾಗೆ ನಮ್ಮ ನಿಗಮದ ಹಾಗೆ ಮಾಧ್ಯಮದ ಸ್ನೇಹಿತರು, ತಮ್ಮೆಲ್ಲರೂ ಕೂಡ ನಾನು ವಂದನೆಯನ್ನು ಸಲ್ಲಿಸಿ ಈ ದಿನದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಒಂದ್ ಲೈನ್ ಮಾಡಿ ಎರಡ್ ಕಡೆ ಕೊಡಿಸ್ತೀವಿ, ಬೇಗ ಬೇಗ ಆಗುತ್ತೆ. ಒಂದ್ ಲೈನ್ ಮಾಡಿ, ಒಂದ್ ಲೈನ್ ಮಾಡಿ ಎರಡ್ ಕಡೆ ಕೊಡಿಸ್ತೀವಿ.